ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ನಮ್ ಚಿಂತಾಮಣಿಯಲ್ಲಿ ರಂಜಾನ್ಗೆ ಅಂತ ಡ್ರೈ ಫ್ರೂಟ್ಸ್ ಮೇಲೆ ಸ್ಪೆಷಲ್ ಆಫರ್ ಕೊಡ್ತಿದ್ದಾರೆ. ಆಫರ್ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ ಚಿಂತಾಮಣಿ. ನ್ಯೂಟ್ರಿ ಸ್ಪೈಸ್ ಎಂಪೋರಿಯಂ ಇಂದ ರಂಜಾನ್ಗೆ ಅಂತಾನೆ ಮೇನ್ ಪ್ರಾಡಕ್ಟ್ ಆದ ಕೀಮಿಯಾ ಅಂಡ್ ರುಹಾಫ್ಸಾ ಮೇಲೆ ಆಫರ್ ತಂದಿದ್ದಾರೆ. ಅದು ವಿತ್ ಕ್ವಾಲಿಟಿ ಗ್ಯಾರಂಟಿಡ್. ಅಷ್ಟೇ ಅಲ್ಲ, ಎಲ್ಲ ತರ ಡೇಟ್ಸ್ ಅಂಡ್ ಶರ್ಬತ್, ಸ್ಕ್ವಾಶಸ್ ನ ಡಿಸ್ಕೌಂಟ್ ರೇಟ್ಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫರ್ ಏನಪ್ಪಾ ಅಂದ್ರೆ four hundred grams Keemiya plastic box and Rooh Afza just three hundred ರುಪೀಸ್ಗೆ ಕೊಡ್ತಿದ್ದಾರೆ. Four hundred grams paper box and Rooh Afza just two eighty and two ನೈಂಟಿಗೆ ಸಿಗ್ತಾ ಇದೆ. Five hundred gram Keemiya plastic box and one Rooh Afza bottle just three ಟೆನ್ಗೆ ಸಿಗ್ತಾ ಇದೆ. Five hundred grams Keemiya paper and Rooh Afza just three hundred ರುಪೀಸ್ಗೆ ಕೊಡ್ತಿದ್ದಾರೆ. ಇಷ್ಟೇ ಅಲ್ಲ, ಇಲ್ಲಿ ಲಯನ್ ಬ್ರಾಂಡ್ ಕೀಮಿಯಾ ಅಂಡ್ ಸ್ಕ್ವಾಶಸ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಆದಷ್ಟು ಬೇಗ ಹೋಗಿ ಈ ಆಫರ್ನ ಗ್ರಾಬ್ ಮಾಡ್ಕೊಳ್ಳಿ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದು opposite to Vikram Scanning Centre, Mysuru Hospital Road, Chintamani.
ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ದಿಗುವ ಗೋಳಪಲ್ಲಿ ಗ್ರಾಮಸ್ಥರು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಮಿಂಡಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿಗುವ ಗೋಳಪಲ್ಲಿ ಗ್ರಾಮದ ಮುಖಂಡರಾದ ಮನೋಹರ್ ರೆಡ್ಡಿ ಮತ್ತು ಜಿವಿಕೆ ಶ್ರೀನಿವಾಸ್, ಮಂಜುನಾಥ್ ಅವರ ಸಮ್ಮುಖದಲ್ಲಿ ವಿವಿಧ ಕುಟುಂಬದವರು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಚಿಂತಾಮಣಿ ನಗರದ ಮಾಳಪಲ್ಲಿಯ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸೇರ್ಪಡೆಯಾದ ಎಲ್ಲರಿಗೂ ಹೂವಿನ ಹಾರ ಹಾಕಿ ಪಕ್ಷಕ್ಕೆ ಬರಮಾಡಿಕೊಂಡರು. ದಿಗುವ ಗೋ ಗೋಲಪ್ಪಲ್ಲಿ ಗ್ರಾಮದ ಮೇಕಲ ನಾರಾಯಣಸ್ವಾಮಿ, ಜಿ ಎನ್ ಮಂಜುನಾಥ್, ಶ್ರೀನಿವಾಸ್, ವೆಂಕಟರಮಣಪ್ಪ, ರಾಜಣ್ಣ, ಚಿಕ್ಕ ವೆಂಕಟೇಶಪ್ಪ, ಶ್ರೀರಾಮಪ್ಪ, ಚೌಡರೆಡ್ಡಿ, ವೆಂಕಟರೆಡ್ಡಿ, ಸೀನಪ್ಪ, ಚೌಡಪ್ಪ, ರವಿ, ಅಶೋಕ್, ಆಂಜಿ, ಸುರೇಶ್, ಮಲ್ಲಿಕಾರ್ಜುನ ವಿ ಮತ್ತು ನಾಗರಾಜ್ ಸೇರಿದಂತೆ ಗ್ರಾಮದ ಕುಟುಂಬಗಳ ಹಲವಾರು ಸದಸ್ಯರು ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾರಾಯಣಸ್ವಾಮಿ, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಅಭಿವೃದ್ಧಿ ಕೆಲಸಗಳ ಮೆಚ್ಚಿ ನಮ್ಮ ಕುಟುಂಬದ ಸದಸ್ಯರು ಇಂದು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿರುವುದಾಗಿ ಹೇಳಿದರು. ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೂವಿನ ಹಾರ ಹಾಕಿ ಪಕ್ಷಕ್ಕೆ ಬರಮಾಡಿಕೊಂಡಿದ್ದಲ್ಲದೆ, ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟಬೇಕು, ತಾಲೂಕಿನಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಇನ್ನೂ ಹೆಚ್ಚಾಗಿ ಮಾಡಲು ಗ್ರಾಮಸ್ಥರ ಸಹಕಾರ ಮುಖ್ಯವಾಗಿ ಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸ್ಕೂಲ್ ಸುಬ್ಬಾರೆಡ್ಡಿ, ಜಿವಿಕೆ ಕೃಷ್ಣಪ್ಪ, ಮಧು, ಕಲ್ಯಾಣ್, ವೆಂಕಟರಮಣ, ಸುರೇಶ್, ಮಂಜು ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.